ಇದು ಡೆಮಾಕ್ರಸಿ. ಇಲ್ಲಿ ಬಿಜೆಪಿಯ ಹುಕುಂಗಳು ನಡೆಯೋದಲ್ಲ, ನೆಲದ ಕಾನೂನುಗಳು ನಡೆಯೋದು. ಯಾವುದೇ ಕಾರಣಕ್ಕೂ ಕೂಡ ನಾವು tipu sultan ಕಟೌಟ್ ಅನ್ನು ತೆರವುಗೊಳಿಸೋದಿಲ್ಲ ಅಂತ ಮಾತನ್ನು ಹೇಳಿದ್ದೀವಿ. ನೋಡಿ, tipu sultan ಈ ನೆಲದಲ್ಲಿ ವಿವಾದಾತ್ಮಕ ವ್ಯಕ್ತಿ ಅಲ್ಲ. ಟಿಪ್ಪು ಸುಲ್ತಾನನ್ನ ಎಲ್ಲಿಯೂ ಕೂಡ ಇಲ್ಲಿ ನಿಷೇಧಿತ ವ್ಯಕ್ತಿಯನ್ನ ಪಟ್ಟಿಗೆಯನ್ನು ಸೇರಿಸಿಲ್ಲ. ಅವರು ರಾಣಿ ಅಬ್ಬಕ್ಕರ ತರ, ಬೆಳವಡಿ ಮಲ್ಲಮ್ಮನ ತರ, ಅದೇ ರೀತಿಯಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ತರ, ಅದೇ ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ನಮ್ಮ ನೆಲದಲ್ಲಿ ಏನು ಸಂಗೊಳ್ಳಿ ರಾಯಣ್ಣ ಮುಂತಾದ ತರ ವಿದೇಶಿ ಶಕ್ತಿಗಳ ವಿರುದ್ಧ, ವಸಾಹತುಶಾಹಿ ಶಕ್ತಿಗಳ ವಿರುದ್ಧ ಹೋರಾಟವನ್ನು ಕಟ್ಟಿ ತನ್ನನ್ನು ತಾನೇ ಬಲಿದಾನವನ್ನು ಮಾಡಿದಂತಹ ಮಹಾನ್ ನಾಯಕ, ಅಂತ ಮಹಾನ್ ರಾಜ, ಅಂತವರನ್ನ ಗೌರವಿಸೋದು ನಮ್ಮೆಲ್ಲರ ಕರ್ತವ್ಯ. ಅವರಿಗೆ ಮೈಸೂರು ಹುಲಿ ಅನ್ನುವಂತ ಒಂದು ವಿಶೇಷ ಅಭಿದಾನ ಇದೆ. ಅವರು ಈ ನಮ್ಮ ತುಳುನಾಡನ್ನು ಕೂಡ, ದಕ್ಷಿಣ ಕನ್ನಡ ಪ್ರಾಂತ್ಯವನ್ನು ಕೂಡ ಅವರು ಆಳ್ವಿಕೆ ಮಾಡಿದ್ದಾರೆ. ಮತ್ತು ಇನ್ನೊಬ್ಬರು ರಾಣಿ ಅಬ್ಬಕ್ಕ, ಪೋರ್ಚುಗೀಸರ ವಸಾಹತು ಆಡಳಿತ ವಿರುದ್ಧ ರಾಜಿ ಇಲ್ಲದೆ ಹೋರಾಟ ಮಾಡಿದವರು. ಇವರಿಬ್ಬರನ್ನು ಕೂಡ ನಾವು ಈ ಸಮ್ಮೇಳನದ ನಾವು ಪ್ರಧಾನ ಐಕಾನ್ಗಳು ಅನ್ನೋ ರೀತಿಯಲ್ಲಿ ನಾವು ಅವರ ಭಾವಚಿತ್ರಗಳನ್ನ ಬಳಸ್ಕೊಂಡಿದ್ದೀವಿ. ಆದ್ರೆ ಕೆಲವು ಛಿದ್ರಕಾರಿ ಶಕ್ತಿಗಳು, ಜನರ ಮಧ್ಯೆ ಧಾರ್ಮಿಕ ಅಸಹನೆಯನ್ನ ಬೆಳೆಸಲಿಕ್ಕೆ ಪ್ರಯತ್ನ ಪಡುವಂತಹ ಶಕ್ತಿಗಳು, ಪ್ರಧಾನವಾಗಿ ಬಿಜೆಪಿ ಪಕ್ಷ ಇವತ್ತು tipu sultan ಇದಕ್ಕೆ ಎಲ್ಲಾ ಕಡೆ ವಿವಾದವನ್ನ ಸೃಷ್ಟಿ ಮಾಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇಲ್ಲಿಯೂ ಕೂಡ tipu sultan ಭಾವಚಿತ್ರವನ್ನ ತೆರವುಗೊಳಿಸಬೇಕು ಅಂತ ಪೊಲೀಸರಿಗೆ ಇವತ್ತು ಕಿವಿ ಕಚ್ಚುವಂತ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ಪೊಲೀಸರು ನಮಗೆ ನೀವು ಅನುಮತಿ ಪಡೆದಿಲ್ಲ ಮತ್ತು ಕಾನೂನು ಸುವ್ಯವಸ್ಥೆ ಸಮಸ್ಯೆ ಆಗುತ್ತೆ ಅಂತ ನೋಟಿಸ್ ಕೊಟ್ಟಿದ್ದಾರೆ. ನಾವು ಸ್ಥಳೀಯ ಗ್ರಾಮ ಪಂಚಾಯತಿಯಿಂದ ಅನುಮತಿಯನ್ನು ಪಡೆದಿದ್ದೀವಿ ಮತ್ತು ಪೊಲೀಸ್ನವರಿಗೆ ಕೂಡ ಹೇಳಿದ್ದೇವೆ. ನಾವು ಬಿಜೆಪಿ ಅವರು ಹೇಳಿದ ತಕ್ಷಣ ಫೋಟೋಗಳನ್ನು ಹಾಕೋದು, ಬಿಜೆಪಿ ಅವರಿಗೆ ಇಷ್ಟ ಇದ್ದವರ ಫೋಟೋಗಳನ್ನು ಮಾತ್ರ ಹಾಕೋದು, ಬಿಜೆಪಿ ಅವರಿಗೆ ಇಷ್ಟ ಇಲ್ಲ ಅಂತ ಹೇಳಿದ ತಕ್ಷಣ ಫೋಟೋಗಳನ್ನ ತೆರವುಗೊಳಿಸುವಂತಹದ್ದು ಇಲ್ಲ. ಇದು ಡೆಮಾಕ್ರಸಿ. ಇಲ್ಲಿ ಬಿಜೆಪಿಯ ಹುಕುಂಗಳು ನಡೆಯೋದಲ್ಲ, ನೆಲದ ಕಾನೂನುಗಳು ನಡೆಯೋದು. ಯಾವುದೇ ಕಾರಣಕ್ಕೂ ಕೂಡ ನಾವು tipu sultan ಕಟೌಟ್ ಅನ್ನು ತೆರವುಗೊಳಿಸೋದಿಲ್ಲ ಅಂತ ಮಾತನ್ನು ಹೇಳಿದ್ದೀವಿ. ಇಲ್ಲಿ ಅನುಮತಿಯ ಪ್ರಶ್ನೆನೂ ಅಲ್ಲ, ಅದು ಕಾನೂನು ಸುವ್ಯವಸ್ಥೆಯ ಪ್ರಶ್ನೆ ಕೂಡ ಅಲ್ಲ. ಬಿಜೆಪಿ ಏನು ಆಲೋಚನೆ ಮಾಡ್ತದೋ ಅದೇ ಈ ನೆಲದಲ್ಲಿ ನಡಿಬೇಕು ಅನ್ನುವಂತ ಒಂದು ಅಹಂಕಾರ, ಸರ್ವಾಧಿಕಾರಿ ಮನೋಧರ್ಮ ಬಿಜೆಪಿಯ ಅವರ ಜನರ ಕೈಯಲ್ಲಿದೆ. ಅದಕ್ಕೆ ನಮ್ಮ ಆಡಳಿತದವರು ಆ ತಾಳಕ್ಕೆ ಕುಣಿತಾ ಇರುವಂತಹದ್ದು ವಿಷಾದನೀಯ. ಆ ಕಾರಣಕ್ಕೆ ನಮಗೆ ಪತ್ರವನ್ನು ಕೊಟ್ಟಿದ್ದಾರೆ. ನಾವು ಅದಕ್ಕೆ ಸರಿಯಾದಂತಹ ರೀತಿಯಲ್ಲಿ ನಾವು ವಿವರಣೆಯನ್ನ ಕೊಟ್ಟಿದ್ದೀವಿ. ಅದರಿಂದಾಗಿ ಇವತ್ತು ನಾವು ಕೇವಲ tipu sultan ಚಿತ್ರಕ್ಕೆ ಮಾತ್ರ ಅವರ ಆಕ್ಷೇಪ ವ್ಯಕ್ತಪಡಿಸಿದ್ದಲ್ಲ, ನಾವು ಕೋಟಿ ಚೆನ್ನಯರನ್ನು ಕೂಡ ಬಳಸ್ಕೊಂಡಿದ್ದೀವಿ, ನಾರಾಯಣಗುರ ಅವರ ಚಿತ್ರಗಳನ್ನು ಕೂಡ ಬಳಸ್ಕೊಂಡಿದ್ದೀವಿ. ಯಾಕೆಂದ್ರೆ ಈ ನೆಲದಲ್ಲಿ ಪ್ರಥಮ ಬಾರಿಗೆ ಭೂಮಿಯ ಹಕ್ಕಿನ ಹೋರಾಟ, ಆತ್ಮಗೌರವದ ಹೋರಾಟವನ್ನ ಶುರು ಮಾಡಿದ್ದು ಕೋಟಿ ಚೆನ್ನಯರು. ಆ ನಂತರ ಆ ಹೋರಾಟವನ್ನು ಬೇರೆ ಬೇರೆಯವರು ಮುಂದುವರಿಸಿದ್ದಾರೆ. ಎಡಪಂಥೀಯರು ಕೂಡ ಇಲ್ಲಿಯ ಭೂಮಿಯ ಹಕ್ಕಿನ, ಗೇಣಿದಾರರ ಹಕ್ಕಿನ ಹೋರಾಟವನ್ನು ನಡೆಸಿದ್ದಾರೆ. ಈಗಲೂ ಕೂಡ ನಾವು ಈ ನೆಲ ಜಲದ ರಕ್ಷಣೆಗಾಗಿ, ಇಲ್ಲಿಯ ಉದ್ಯೋಗದ ಹಕ್ಕಿಗಾಗಿ, ಇಲ್ಲಿಯ ಅಭಿವೃದ್ಧಿಗಾಗಿ, ತುಳುನಾಡಿನ ಜನರ ಬದುಕಿನ ಪ್ರಶ್ನೆಗಾಗಿ ಹೋರಾಟವನ್ನ ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ನಮಗೆ ಕೋಟಿ ಚೆನ್ನಯರ ಆ ಪ್ರಾತಸ್ಮರಣೀಯರು. ಹಾಗೆ ಆ ಕಾರಣಕ್ಕಾಗಿ ಅವರ ಫೋಟೋವನ್ನ ಬಳಸ್ಕೊಂಡಿದ್ದೀವಿ. ಇವತ್ತು ಕೋಟಿ ಚೆನ್ನಯರ ಫೋಟೋವನ್ನು ಕೂಡ DYFI ಬಳಸಬಾರ್ದು ಅನ್ನುವಂಥ ಹುಕುಮನ್ನು ಜಾರಿಗೊಳಿಸಲಿಕ್ಕೆ ಬಿಜೆಪಿ ಅವರು ಕೆಲವು ದೂರುಗಳನ್ನು ಕೊಟ್ಟಿದ್ದಾರೆ. ನಾವು ಇದಕ್ಕೆಲ್ಲ ಹಿಂಜರಿಯುವಂತಹ ಪ್ರಶ್ನೆ ಇಲ್ಲ. ಕೋಟಿ ಚೆನ್ನಯರು.
Tipu sultan ರು, ರಾಣಿ ಅಬ್ಬಕ್ಕ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಹಾಗೆ ವಿವೇಕಾನಂದರು, ಕುದ್ಮಲ್ ರಂಗರಾಯರು ಇವರೆಲ್ಲರೂ ಕೂಡ ಈ ನೆಲದ ದಮನಿತರ ಪರವಾಗಿ ಧ್ವನಿ ಎತ್ತಿದವರು, ಇಲ್ಲಿಯ ಸ್ವಾತಂತ್ರ್ಯ ಆತ್ಮಗೌರವಕ್ಕಾಗಿ ಹೋರಾಟವನ್ನು ಮಾಡಿದವರು. ಯಾವ ಕಾರಣಕ್ಕೂ ಕೂಡ ಅವರ ಫೋಟೋವನ್ನು ತೆರವುಗೊಳಿಸುವಂತ ಪ್ರಶ್ನೆ ಇಲ್ಲ. ಅವರೆಲ್ಲರ ಜೊತೆಯಲ್ಲಿ ನಮ್ಮಲ್ಲಿ tipu sultan ಕೂಡ ನಮ್ಮ ಜೊತೆಗೆ ಇರ್ತಾರೆ ಅನ್ನುವಂಥ ಮಾತನ್ನು ನಾವು ಸ್ಪಷ್ಟಪಡಿಸಿದ್ದೀವಿ. ಯಾವ ಕಾರಣಕ್ಕೂ ಕೂಡ ಬಿಜೆಪಿಯ ಪಿತೂರಿಗಳಿಗೆ ನಾವು ಬಲಿ ಬೀಳೋದಿಲ್ಲ. ಬಿಜೆಪಿಯವರು ಹೇಳಿದವರಷ್ಟೇ ಇಲ್ಲಿಯ ಜನರು ಆರಾಧಿಸಬೇಕು, ಗೌರವಿಸಬೇಕು. ಬಿಜೆಪಿಯವರು ತಿರಸ್ಕರಿಸಿದವರನ್ನ ಈ ನೆಲದ ಜನ ತಿರಸ್ಕರಿಸಬೇಕು ಅನ್ನುವಂತಹ ಒಂದು ಏನಿದೆ ಅವರ ಆಟ, ಅದು ನಮ್ಮ ಮುಂದೆ ನಡೆಯುವುದಿಲ್ಲ ಅಂತ ಹೇಳಲಿಕ್ಕೆ ಬಯಸ್ತೀವಿ. DYFIನ 12ನೇ ಕರ್ನಾಟಕ ರಾಜ್ಯ ಸಮ್ಮೇಳನ ಫೆಬ್ರವರಿ 25, 26, 27 3 ದಿನಗಳ ಕಾಲ ಇದೇ Mangaluru ಇನ ತೊಕ್ಕೊಟ್ಟಿನಲ್ಲಿರುವಂಥ ಯುನಿಟಿ ಸಭಾಂಗಣ ಮತ್ತು ಯುನಿಟಿ ಮೈದಾನದಲ್ಲಿ ನಡೀತದೆ. 3 ವರ್ಷಗಳಿಗೊಮ್ಮೆ ಸಾಮಾನ್ಯವಾಗಿ ನಮ್ಮ ಸಮ್ಮೇಳನಗಳು ರುಟೀನ್ ಆಗಿ ನಡೆಯುವಂಥದ್ದು ನಮ್ಮ ಸಂಘಟನಾ ವಿಧಾನ. ನಮ್ಮ ಸಂಘಟನೆಯ ಕಳೆದ 3 ವರ್ಷಗಳ ಅವಧಿಯ ಕೆಲಸ ಕಾರ್ಯಗಳ ವಿಮರ್ಶೆ ಮತ್ತು ಮುಂದಿನ 3 ವರ್ಷಗಳ ಕಾಲದ ಹೋರಾಟದ ಚಳುವಳಿಗಳ ದಿಕ್ಕು ದೆಸೆ ಮತ್ತು ಹೊಸ ನಾಯಕತ್ವದ ಆಯ್ಕೆ ಪ್ರಕ್ರಿಯೆ ಈ ಸಮ್ಮೇಳನದಲ್ಲಿ ನಡೀತದೆ. ಈ ಸಮ್ಮೇಳನದ ಉದ್ಘಾಟನೆಯನ್ನ ಹೈಕೋರ್ಟ್ನ ನಿವೃತ್ತ ನ್ಯಾಯಾಧೀಶರಾಗಿರುವಂತಹ ಖ್ಯಾತ ಸಂವಿಧಾನ ತಜ್ಞರಾಗಿರುವಂತಹ ಜಸ್ಟಿಸ್ ನಾಗಮೋಹನ್ ದಾಸ್ ಮಾಡ್ತಾರೆ. ಸಮ್ಮೇಳನದ ಉದ್ಘಾಟನೆಯ ಪ್ರಧಾನ ಭಾಷಣವನ್ನು DYFI ಅಖಿಲ ಭಾರತ ಅಧ್ಯಕ್ಷರು, ಇದು ರಾಜ್ಯಸಭಾ ಸದಸ್ಯರಾಗಿರುವಂತಹ ಎ ರಹೀಂ ಅವರು ಮಾಡಲಿಕ್ಕಿದ್ದಾರೆ. ಹಾಗೆಯೇ ಈ ಗೋಷ್ಠಿಯಲ್ಲಿ ಸ್ವಾಗತ ಭಾಷಣವನ್ನ ಸಮ್ಮೇಳನದ ಸ್ವಾಗತ ಸಮಿತಿಯ ಗೌರವಾಧ್ಯಕ್ಷರು, ನಿವೃತ್ತ ಜಿಲ್ಲಾಧಿಕಾರಿಗಳು ಆಗಿರುವಂತಹ ನಿವೃತ್ತ IAS ಅಧಿಕಾರಿ AB Ibrahim ಅವರು ಮಾಡಲಿಕ್ಕಿದ್ದಾರೆ. 2 ದಿನಗಳ ಕಾಲ ಪೂರ್ತಿಯಾಗಿ ಸಮ್ಮೇಳನದ ಒಳಗಡೆ ನಮ್ಮ ಆಂತರಿಕ ಕಲಾಪಗಳು ಕೂಡ ನಡೀತದೆ. ಅದಲ್ಲದೆ ಅವತ್ತು ಸಾಯಂಕಾಲ ಕರಾವಳಿಯ ಜನಪದ ವಿಚಾರಗಳನ್ನ ಮುಂದಿಟ್ಕೊಂಡು ಒಂದು ಸಾಂಸ್ಕೃತಿಕ ವೈಭವ ಕಾರ್ಯಕ್ರಮ ನಡೀತದೆ. 26ನೇ ತಾರೀಕು ಸಮ್ಮೇಳನದ ಎರಡನೇ ದಿವಸ ಬೆಳಿಗ್ಗೆ 10:30ಕ್ಕೆ ಒಂದು ವಿಶೇಷ ಉಪನ್ಯಾಸವನ್ನು ಏರ್ಪಡಿಸಿದ್ದೀವಿ. ಜವಾಹರ್ಲಾಲ್ ನೆಹರು ಯೂನಿವರ್ಸಿಟಿ ಇದರ ನಿವೃತ್ತ ಪ್ರಾಧ್ಯಾಪಕರಾಗಿರುವಂತಹ ನಮ್ಮ ಜಿಲ್ಲೆಯವರೇ ಆಗಿರುವಂತಹ ಡಾಕ್ಟರ್ ಪುರುಷೋತ್ತಮ ಬಿಳಿಮಲೆಯವರು ಕರಾವಳಿ ಕಟ್ಟಿದ ಬಗೆ ಅನ್ನುವಂತಹ ಒಂದು ವಿಚಾರದ ಮೇಲೆ ವಿಶೇಷ ಉಪನ್ಯಾಸವನ್ನು ನಡೆಸಿಕೊಡ್ತಾರೆ. 26ರ ಸಂಜೆ ಇತ್ತೀಚೆಗೆ ನಮ್ಮನ್ನು ಅಗಲಿರುವಂತಹ ಪ್ರೊಫೆಸರ್ ಅಮೃತ್ ಸೋಮೇಶ್ವರ್ ಏನಿದ್ದಾರೆ ಅವರ ನೆನಪಿನಲ್ಲಿ ಅಮೃತ ಸ್ಮರಣೆ ಅನ್ನುವಂಥ ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೂಡ ನಾವು ಹಮ್ಮಿಕೊಂಡಿದ್ದೀವಿ. ಇದಾಗಿ ಮೂರನೇ ದಿವಸ ಮಧ್ಯಾಹ್ನ 3 ಗಂಟೆಗೆ ಸಮ್ಮೇಳನದ ಕಲಾಪಗಳು ಮುಗಿದ ಮೇಲೆ 3 ಗಂಟೆಗೆ ಕುತ್ತಾರ್ ಜಂಕ್ಷನ್ನಿಂದ ಕಲ್ಲಾಪು ಯುನಿಟಿ ಮೈದಾನಕ್ಕೆ ಸಾವಿರಾರು ಯುವಜನರ ಒಂದು ಆಕರ್ಷಕವಾದಂತಹ ಮೆರವಣಿಗೆ ಯೂತ್ ಮಾರ್ಚ್ ಅನ್ನ ಹಮ್ಮಿಕೊಂಡಿದ್ದೀವಿ. ಕರಾವಳಿಯ ಬೇರೆ ಬೇರೆ ಕಲಾ ಪ್ರಕಾರಗಳು, ಬೇರೆ ಬೇರೆ ಇಲ್ಲಿಯ ಜನಪದವನ್ನ ಎತ್ತಿ ಹಿಡಿಯಬಲ್ಲಂತಹ ಸ್ತಬ್ಧ ಚಿತ್ರಗಳು ಇರುವಂತಹ ಒಂದು ಆಕರ್ಷಕ ಮೆರವಣಿಗೆ ನಡೀತದೆ. ಇದರಲ್ಲಿ ಬಹಳ ಪ್ರಧಾನವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಮೂಲೆ ಮೂಲೆಗಳಿಂದ ಸಾವಿರಾರು ಯುವಜನರು ಆಗಮಿಸ್ತಾರೆ. ಈ ರ್ಯಾಲಿ ಬಹಳ ಪ್ರಧಾನವಾಗಿ ಸಾಮರಸ್ಯ, ಉದ್ಯೋಗ, ಘನತೆಯ ಬದುಕಿನ ಹಕ್ಕಿಗಾಗಿ ಅನ್ನುವಂಥ ಘೋಷವಾಕ್ಯದಲ್ಲಿ ನಡೀತದೆ. ನಮ್ಮ ಇವತ್ತು Mangaluru ಸೇರಿದಂತೆ ಇಡೀ ರಾಜ್ಯ ಇವತ್ತು ಛಿದ್ರಕಾರಿ ಶಕ್ತಿಗಳ ಕೈಗೆ ಸಿಗ್ತಾ ಇದೆ. ಯುವಜನರನ್ನ ಅವರ ಬದುಕಿನ ಪ್ರಶ್ನೆಗಳು, ಘನತೆಯ ಬದುಕು, ಉದ್ಯೋಗ, ಶಿಕ್ಷಣ, ಆರೋಗ್ಯದಂತಹ ಯುವಜನರು ಹೋರಾಟ ಮಾಡಬೇಕಾದಂತಹ ವಿಚಾರಗಳಿಂದ ಡೈವರ್ಟ್ ಮಾಡಿ ಮತೀಯ ವಿಚಾರಗಳು, ಬೇರೆ ಬೇರೆ ಭಾವನಾತ್ಮಕ ವಿಚಾರಗಳಲ್ಲಿ ಅವರನ್ನ ದಿಕ್ಕು ತಪ್ಪಿಸುವಂತ ಯತ್ನವನ್ನ ಕೆಲವು ರಾಜಕೀಯ ಪಕ್ಷಗಳು, ಮತೀಯವಾದಿ ಶಕ್ತಿಗಳು ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆ ಅದರ ಕೇಂದ್ರ ಬಿಂದು. ಇತ್ತೀಚೆಗೆ ದರೋಜ ಶಾಲೆಯ ವಿವಾದ ಆಗಿರ್ಬೋದು, ಬೇರೆ ಬೇರೆ ರೀತಿಯಾದಂತಹ ವಿಚಾರಗಳಿರ್ಬೋದು, ನಾವು ನೋಡ್ತಾ ಇದ್ದೀವಿ. ಇಂತಹ ವಿಚಾರಗಳಿಂದಾಗಿ ನಮ್ಮ ಜಿಲ್ಲೆಯ ಜನರ ಬದುಕಿನ ಪ್ರಶ್ನೆಗಳು, ಘನತೆಯ ಬದುಕಿನ ಅಗತ್ಯತೆಗಳು, ಉದ್ಯೋಗ, ಪರಿಸರ, ಕೈಗಾರಿಕೆ, ಇಂತಹ ಅಭಿವೃದ್ಧಿಯ ಪ್ರಶ್ನೆಗಳು ಇವತ್ತು ಪರಿಗಣಿಸಲ್ಪಡ್ತಾ ಇಲ್ಲ. ಅದರಿಂದಾಗಿ ನಾವು ಬಹಳ ಪ್ರಧಾನವಾಗಿ ಇಂತಹ ವಿಚಾರಗಳನ್ನ ಜನರ ಗಮನಕ್ಕೆ ತರುವಂತದ್ದು, ಯುವಜನರು ಇಂತಹ ವಿಚಾರಗಳನ್ನ ಎತ್ತಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಾಮರಸ್ಯ, ಉದ್ಯೋಗ, ಘನತೆಯ ಬದುಕಿನ ಹಕ್ಕಿಗಾಗಿ ಅನ್ನುವಂಥ ಘೋಷವಾಕ್ಯದ ಅಡಿಯಲ್ಲಿ ಸಮ್ಮೇಳನ ಮತ್ತು ರ್ಯಾಲಿಯನ್ನು ಆಯೋಜಿಸಿದ್ದೀವಿ. ಈ ಬಹಿರಂಗ ಸಭೆ ಮತ್ತು ರ್ಯಾಲಿಯಲ್ಲಿ ನಮ್ಮ ಈ ದೇಶದ ಪ್ರಖ್ಯಾತ ರಾಜಕಾರಣಿ, ಮಾಜಿ ರಾಜ್ಯಸಭಾ ಸದಸ್ಯ, ಸಿಪಿಎಂನ ಜನರಲ್ ಸೆಕ್ರೆಟರಿ ಆಗಿರುವಂತಹ ಸೀತಾರಾಮ್ ಯೆಚೂರಿ ಅವರು, ಕಾಮ್ರೇಡ್ ಸೀತಾರಾಮ್ ಯೆಚೂರಿ ಅವರು ಭಾಗವಹಿಸ್ತಾರೆ. ಹಾಗೆಯೇ ಬಹುಭಾಷಾ ಸಿನಿಮಾ ನಟ ಮತ್ತು ವ್ಯವಸ್ಥೆಯನ್ನ ನಿರ್ಬಡಿಯಿಂದ ಪ್ರಶ್ನಿಸುವಂತಹ ಖ್ಯಾತ ಕಲಾವಿದರಾದಂತಹ ಪ್ರಕಾಶ್ ರೈ ಅವರು ಕೂಡ ಈ ಬಹಿರಂಗ ಸಭೆಯಲ್ಲಿ 27ನೇ ತಾರೀಕು ಭಾಷಣ ಮಾಡ್ಲಿಕ್ಕಿದ್ದಾರೆ. ಹಾಗೆ DYFIನ ರಾಷ್ಟ್ರೀಯ ಮುಖಂಡರುಗಳು ಕೂಡ ಈ ಸಮ್ಮೇಳನದ ಬಹಿರಂಗ ಸಭೆಯಲ್ಲಿ 27ನೇ ತಾರೀಕು ಭಾಷಣ ಮಾಡ್ಲಿಕ್ಕಿದ್ದಾರೆ. ಜಿಲ್ಲೆಯ ಜನ ಮತ್ತು ಯುವಜನರು ಬಹಳ ಪ್ರಧಾನವಾಗಿ ತಮ್ಮ ಬದುಕನ್ನ ಕಾಡ್ತಾ ಇರುವಂತಹ ಪ್ರಶ್ನೆಗಳ ಕಡೆಗೆ, ಸಮಾಜದ ಕಟ್ಟಕಡೆಯ ಜನರ ಕಷ್ಟ ಸುಖಗಳ ಕಡೆಗೆ ಗಮನವನ್ನ ಹರಿಸಬೇಕು ಅನ್ನುವಂಥದ್ದು ನಮ್ಮ ಬೇಡಿಕೆ ಮತ್ತು ನಮ್ಮ ಕಾಳಜಿ. ಅದರ ಜೊತೆಯಲ್ಲಿ ತುಳುನಾಡಿನಲ್ಲಿ ಪ್ರಥಮ ಬಾರಿಗೆ ಇಲ್ಲಿ ಒಂದು ಭೂಮಿಯ ಹೋರಾಟ, ಆತ್ಮಗೌರವದ ಹೋರಾಟವನ್ನು ಹುಟ್ಟುಹಾಕಿದಂತಹ ಕೋಟಿ ಚೆನ್ನಯ್ಯರಿರ್ಬೋದು, ಒಂದೇ ಧರ್ಮ, ಒಂದೇ ಜಾತಿ, ಒಂದೇ ಭಾಷೆ ಅನ್ನುವಂತಹ ಮಾತುಗಳನ್ನು ಆಡಿದಂತಹ ಮತ್ತು ಸಾಮರಸ್ಯದ ಘೋಷವಾಕ್ಯವನ್ನು ಕೊಟ್ಟ, ಸಮಾನತೆಗಾಗಿ ಧ್ವನಿ ಎತ್ತಿದಂತಹ ನಾರಾಯಣ ಗುರುಗಳು, ಸ್ವಾಮಿ ವಿವೇಕಾನಂದರಂತಹ ಐಕಾನ್ಗಳು, ಸುಭಾಷ್ ಚಂದ್ರ ಬೋಸು, ಮಹಾತ್ಮ ಗಾಂಧೀಜಿ, ಹಾಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಹ ಈ ನಾಡಿನ ಖ್ಯಾತನಾಮರು ಹಾಗೂ ತುಳುನಾಡಿನ ಮತ್ತು ನಮ್ಮ ಕರಾವಳಿ ಪ್ರದೇಶದಲ್ಲಿ ವಸಾಹತುಶಾಹಿಗಳ ವಿರುದ್ಧ ಬಹಳ ಪ್ರಬಲವಾದಂತಹ ಹೋರಾಟವನ್ನ ಕಟ್ಟಿದಂತಹ ನಮ್ಮ ತುಳುನಾಡಿನ ರಾಣಿ ಅಬ್ಬಕ್ಕ, ಹಾಗೆ tipu sultan ಮುಂತಾದಂತಹ ಐಕಾನ್ಗಳನ್ನ ಮುಂದಿಟ್ಟು ನಾವು ಈ ಸಮ್ಮೇಳನವನ್ನ ನಡೆಸ್ತಾ ಇದ್ದೀವಿ. ಅವರ ವಿಚಾರಗಳನ್ನು ಕೂಡ ಹೆಚ್ಚು ಚರ್ಚೆಗೆ ತರುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಇಂತಹ ಒಂದು ಮಹತ್ವದ ಸಮ್ಮೇಳನ ಈ ಸಂದರ್ಭದಲ್ಲಿ ನಡೀತಾ ಇದೆ. ಇದನ್ನ ಯಶಸ್ಸುಗೊಳಿಸಲಿಕ್ಕೆ ಜಿಲ್ಲೆಯ ಜನರು ನಮ್ಮ ಜೊತೆ ಕೈ ಜೋಡಿಸಬೇಕು ಅನ್ನುವಂಥ ವಿನಂತಿಯನ್ನು ಕೂಡ ನಾವು ಈ ಪತ್ರಿಕಾಗೋಷ್ಠಿಯ ಮೂಲಕ ಮಾಡ್ತಾ ಇದ್ದೀವಿ.